Hello friends, welcome to Global Online Kannada. ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಸೆಟ್ 2026 ಗೆ ಸಂಬಂಧಪಟ್ಟಂತೆ ಎಕ್ಸಾಮಿನೇಷನ್ ಡೇಟ್, ಪರೀಕ್ಷೆ ದಿನಾಂಕದ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2025 ನ ಕ್ಲಿಯರ್ ಮಾಡಲು ಸಾಧ್ಯ ಆಗಿಲ್ಲ, ಮತ್ತೆ ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ PG ಅನ್ನ ಮೊದಲ ಸೆಮಿಸ್ಟರ್, ಸೆಕೆಂಡ್ ಸೆಮಿಸ್ಟರ್ ನಲ್ಲಿ ಓದ್ತಾ ಇದ್ರೆ, ನೀವೆಲ್ಲರೂ ಕೂಡ kset 2026 ಗೆ ಅಪ್ಲೈ ಮಾಡಬಹುದು. ಸೊ kset ಅನ್ನ ಪಾಸ್ ಆಗೋದ್ರಿಂದ ಏನೆಲ್ಲ ಯೂಸಸ್ ಇದೆ ಅಂತ ಇವಾಗ ಆಗ್ಲೇ ನಾವು ಒಂದು ವಿಡಿಯೋನ ಮಾಡಿದ್ವಿ. ಸೊ ನೀವು ಆ ವಿಡಿಯೋನ ನೋಡಿರ್ಬೋದು. ಸೊ ಯಾವುದೇ ರೀತಿ ನೀವು ಗವರ್ಮೆಂಟ್ PI ಕಾಲೇಜ್ಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮಿನೇಷನ್ಗೆ ಅಟೆಂಡ್ ಆಗಬೇಕಂದ್ರೆ ನೀವು ಕೆ ಸೆಟ್ ಅಥವಾ UGC net ಅನ್ನ ಕ್ವಾಲಿಫೈ ಆಗಿರಬೇಕು. ಸೊ ನೀವು ಯಾವುದೇ ರೀತಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ವರ್ಕ್ ಮಾಡಲು ಕೂಡ ನೀವು ಕೆ ಸೆಟ್ ಅನ್ನ ಕ್ವಾಲಿಫೈ ಆಗಿದ್ರೆ ಸೊ ನಿಮಗೆ ವ್ಯಾಲ್ಯೂ ಹೆಚ್ಚಿಗೆ ಇದೆ. ಸೊ ಹೀಗಾಗಿ ಈ ಕೆ ಸೆಟ್ ತುಂಬಾ ಒಂದು ಒಳ್ಳೆಯ ಒಂದು ಮೌಲ್ಯವನ್ನ ಹೊಂದಿದೆ ಅಂತ ಹೇಳ್ಬೋದು. ಯಾರೆಲ್ಲ ಕೆ ಸೆಟ್ ಅನ್ನ ಕ್ವಾಲಿಫೈ ಆಗಿದ್ದಾರೆ ಅವರಿಗೆ ನೀವು ಕೇಳಿದ್ರೆ ಗೊತ್ತಾಗುತ್ತೆ. ಸೊ ಹಾಗಾದ್ರೆ ಈ ಒಂದು kset 2025 ನ ಎಲ್ಲ ಪ್ರೋಸೆಸ್ ಕಂಪ್ಲೀಟ್ ಆಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು 2025 ನಲ್ಲಿ ಕ್ಲಿಯರ್ ಮಾಡಲು ಆಗಿಲ್ಲ, ನೀವು ಮತ್ತೆ 2026 ನಲ್ಲಿ ಅಪ್ಲೈ ಮಾಡಬಹುದು. ಸೊ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆದಿಂದ ಕೆಲವು ಎಕ್ಸಾಮಿನೇಷನ್ಗಳ ಡೇಟ್ ಅನ್ನ ಅವರು ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, ಮಾರ್ಚ್ 1 ಆಗಿರ್ಬೋದು, ಮಾರ್ಚ್ 14 ಆಗಿರ್ಬೋದು, ಮೇ 23, ಮೇ 23ಗೆ ಪ್ರತಿಯೊಂದು ಡೇಟ್ಗೆ ಎಕ್ಸಾಮಿನೇಷನ್ ಅನ್ನು ನಡೆಸ್ತಾ ಇದ್ದಾರೆ. ಸೊ ಇದರಲ್ಲಿ ನಾವು ಕೇವಲ ಕೆ ಸೆಟ್ ಎಕ್ಸಾಮಿನೇಷನ್ ಡೇಟ್ ಅನ್ನು ನೋಡೋಣ. ಅಕ್ಟೋಬರ್ 11 kset examination date ಅನ್ನ ಕೊಟ್ಟಿದ್ದಾರೆ. ಸೊ ಇದರ ಅರ್ಥ ಆಗಸ್ಟ್ ನಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ. ಆಗಸ್ಟ್ ನಲ್ಲಿ ನೋಟಿಫಿಕೇಶನ್ ಆದ ನಂತರ ಈ ಒಂದು ಆಗಸ್ಟ್ ಸೆಪ್ಟೆಂಬರ್ ತನಕ ನಮ್ಗೆ ಎಕ್ಸಾಮಿನೇಷನ್ ಫಾರ್ಮ್ ಅನ್ನ ಫಿಲ್ ಮಾಡಲು ಟೈಮ್ ಅನ್ನ ಕೊಡ್ತಾರೆ. ನಂತರ ಅಕ್ಟೋಬರ್ 11ಗೆ ಎಕ್ಸಾಮಿನೇಷನ್ ಅನ್ನ ಮಾಡೇ ಮಾಡ್ತಾರೆ ಅಂತ ಹೇಳ್ಬೋದು. ಈ ಒಂದು ಎಕ್ಸಾಮಿನೇಷನ್ ಡೇಟ್ ಬಗ್ಗೆ ಮಾಹಿತಿ ಏನಿದೆ ಇದು ವೆಬ್ಸೈಟ್ ನಲ್ಲಿ ಸಿಗ್ತಾ ಇಲ್ಲ, ನಾವು ಕೂಡ ನೋಡಿದ್ವಿ. ಆದ್ರೆ ಎಲ್ಲ ಆದಷ್ಟು ಟೆಲಿಗ್ರಾಮ್, ವಾಟ್ಸ್ಆಪ್ ಗ್ರೂಪ್ ಗಳಲ್ಲಿ ಈ ಒಂದು ಮಾಹಿತಿ ನಮಗೆ ಸಿಗ್ತಾ ಇದೆ. ಸೊ ಇದು ಕೆಎದಿಂದನೇ ಬಂದಿದೆ ಅಂತ ಭಾವಿಸಿದೀವಿ. ಸೊ ಹೀಗಾಗಿ ಆದಷ್ಟು ಎಲ್ಲರೂ ಕೂಡ ಯಾರೆಲ್ಲ 2026 KSET ಗೆ ಅಪ್ಲೈ ಮಾಡಿದ್ದೀರಿ, ಸೊ ಇವಾಗ್ಲಿಂದಾನೇ ನೀವು ಪ್ರಿಪ್ರೇಷನ್ ಅನ್ನ ಆರಂಭ ಮಾಡಬೇಕು. ಸೊ ಇದಕ್ಕಾಗಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ kset 2026 ನಲ್ಲಿ ಕೂಡ ಪೇಪರ್ 1, ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ 1 ಬಂದ್ಬಿಟ್ಟು teaching and research aptitude, paper 2 ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಪೇಪರ್ 1 ನಲ್ಲಿ 50 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, 100 ಅಂಕಗಳು. ಪೇಪರ್ 2 ನಲ್ಲಿ 100 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, 200 ಅಂಕಗಳು. ಸೊ ಈ ಪೇಪರ್ 2 ಏನಿದೆ ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುವುದರಿಂದ ನೀವು ಏನ್ PG ನಲ್ಲಿ ಓದ್ತೀರಿ, ಸೊ ಅದ್ರ ಬೇಸ್ ಮೇಲೆ ನಿಮಗೆ ಒಂದು ಐಡಿಯಾ ಇರುತ್ತೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ ಅಂತ. ಸೊ ಅದ್ರ ಒಂದು ಪೇಪರ್ 1 ಬಂದಾಗ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ಕರಿತೀವಿ. ಸೊ ಇದರಲ್ಲಿ ಒಟ್ಟು 10 ಯೂನಿಟ್ಗಳಿದಾವೆ. Teaching aptitude, research aptitude, communication, reading comprehension, mathematical reasoning, logical reasoning, data interpretation, people and environment, information communication technology, then higher education system. So ಪ್ರತಿಯೊಂದು ಯೂನಿಟ್ನಿಂದ 5 ಪ್ರಶ್ನೆಗಳು ಬರ್ತವೆ. ಸೊ ಹಾಗಾಗಿ ಈ ಒಂದು ಪೇಪರ್ 1 ನಲ್ಲಿ ನೀವು ಹೆಚ್ಚಿನ ಸ್ಕೋರ್ ಅನ್ನ ಮಾಡಿದ್ರೆ ಸರಳವಾಗಿ ಕೆ ಸೆಟ್ ಅನ್ನ ನೀವು ಕ್ವಾಲಿಫೈ ಆಗ್ಬೋದು. ಸೊ ಹಾಗಾಗಿ ಈ ಪೇಪರ್ 1 ಸಲುವಾಗಿ ನಾವು ನಿಮಗೆ Global Online Kannada ವತಿಯಿಂದ ಪ್ರತಿ ವರ್ಷದಂತೆ ಹೊಸ ಬ್ಯಾಚ್ ಅನ್ನ ಆರಂಭ ಮಾಡ್ತಾ ಇದ್ವಿ, ಹೊಸ ಕೋರ್ಸ್ ಅನ್ನ ಆರಂಭ ಮಾಡಿದೀವಿ. ಈ ಒಂದು ಕೋರ್ಸ್ ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಡಿಸ್ಕಸ್ ಮಾಡ್ತೀವಿ, ಸಾಕಷ್ಟು MCQ lectures ಗಳನ್ನ ನೀಡ್ತೀವಿ, 50 ಮಾಕ್ ಟೆಸ್ಟ್ ಗಳನ್ನ ನಿಮಗೆ ಕೊಡ್ತಾ ಇದ್ದೀವಿ, ನೋಟ್ಸ್ ಅನ್ನ ನೀಡ್ತಾ ಇದ್ದೀವಿ, 5000+ MCQ set ಅನ್ನ ಕೊಡ್ತೀವಿ, ಮತ್ತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನೆಲ್ಲ ಸಾಲ್ವ್ ಮಾಡ್ತೀವಿ, ಮತ್ತೆ ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲಿಷ್ ಮತ್ತೆ ಕನ್ನಡ ಎರಡೂ ಲ್ಯಾಂಗ್ವೇಜ್ ನಲ್ಲಿ ನೀವು ನಿಮಗೆ ದೊರೀತಾ ಇದೆ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಇಲ್ಲಿ ಕೆಲವು ಮಟೀರಿಯಲ್ ಫ್ರೀ ಆಗಿ ಕೂಡ ಇರ್ತದೆ, ನೀವು ನೋಡಿಕೊಂಡು ಜಾಯಿನ್ ಆಗ್ಬೋದು. ಸೊ ಅದೇ ರೀತಿ ಇವಾಗ 10/1/2026 ಅಂದ್ರೆ ಜನವರಿ 10ರಿಂದ ಹೊಸ ಬ್ಯಾಚ್ ಅನ್ನ ಕೂಡ ನಾವು ಆರಂಭ ಮಾಡ್ತಾ ಇದ್ದೀವಿ. ಸೊ ಇದ್ರ ಜೊತೆಗೆ ಪೇಪರ್ 2ಗಾಗಿ ನೋಟ್ಸ್ ಅಂಡ್ MCQ set ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ಈ ಕೆಳಗೆ ಕೊಟ್ಟಿರುವ ಎಲ್ಲಾ ವಿಷಯಗಳ ಮೇಲೆ ನಿಮಗೆ ನೋಟ್ಸ್ ಮತ್ತೆ MCQ set ಸಿಗುತ್ತೆ. ಇದಕ್ಕೂ ಕೂಡ ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬಹುದು. ಸೊ ಅದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗಿ. ಎಸ್, ಎಲ್ರಿಗೂ ಕೂಡ all the best. Thank you.